Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಡಿಜಿಟಲೀಕರಣದ ಮೂಲಕವೇ ಭಾರತದಲ್ಲಿ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಎನ್ಡಿಎ ಸರ್ಕಾರ ಸದೃಢ ಆಡಳಿತ ನೀಡುತ್ತಿದೆ. ವಕ್ಫ್ ಆಸ್ತಿ ಹೆಸರಲ್ಲಿ ಹಲವು ದಶಕಗಳಿಂದಲೂ ನಡೆಯುತ್ತಿರುವ ಅಕ್ರಮಕ್ಕೆ ಈಗಾಗಲೇ ಬ್ರೇಕ್ ಬಿದ್ದಿದೆ. ಈ ನಡುವಲ್ಲೇ ಡಿಜಿಟಲ್ ಆಸ್ತಿ ನಿರ್ವಹಣೆಗೆ ಮೋದಿ ಸರ್ಕಾರ ಡಿಜಿಟಲ್ ಟಚ್ ಕೊಟ್ಟಿದೆ. ಇನ್ಮುಂದೆ ವಕ್ಫ್ ಹೆಸರಿನಲ್ಲಿ ದೋಖಾ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಒಂದೊಮ್ಮೆ ಸುಳ್ಳು ಮಾಹಿತಿ ನೀಡಿದ್ರೆ ಅಂದರಾಗೋದು ಪಕ್ಕ. ಹಾಗಾದ್ರೆ ವಕ್ಫ್ಗೆ ಕೇಂದ್ರ ಸರ್ಕಾರ ಡಿಜಿಟಲ್ ಟಚ್ ಕೊಟ್ಟಿದ್ಯಾಕೆ, ಇದರಿಂದ ಆಗುವ ಲಾಭವೇನು ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ದೇವರ ದಾನದ ಹೆಸರಿನಲ್ಲಿ ಆಸ್ತಿ ಕಬಳಿಕೆ, ವಕ್ಫ್ ಬೋರ್ಡ್ಗೆ ಎನ್ಡಿಎ ಲಗಾಮು. ವಕ್ಫ್ ಅಂದ್ರೆ ದೇವರ ಹೆಸರಿನಲ್ಲಿ ನೀಡುವ ದಾನ. ವ್ಯಕ್ತಿಯೋರ್ವ ತನ್ನ ಹೆಸರಿನ ಭೂಮಿ, ಕಟ್ಟಡವನ್ನ ವಕ್ಫ್ ಆಗಿ ನೀಡಿದ್ರೆ ಅಂಥ ಆಸ್ತಿಯನ್ನ ಯಾವುದೇ ಕಾರಣಕ್ಕೂ ಮಾರಾಟ ಮಾಡೋದಕ್ಕೆ, ಹಸ್ತಾಂತರಿಸೋದಕ್ಕೆ, ಉತ್ತರಾಧಿಕಾರಕ್ಕೆ ಒಳಪಡೋದಕ್ಕೆ ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ಅಂಥ ಆಸ್ತಿಯಿಂದ ಬರುವ ಆದಾಯವನ್ನ ಮಸೀದಿ, ಮದರಸ, ಸ್ಮಶಾನ, ಅನಾಥಾಶ್ರಮ, ಆಸ್ಪತ್ರೆ, ಬಡವರಿಗೆ ಸಹಾಯ, ಶಿಕ್ಷಣ ಸೇರಿದಂತೆ ವಿವಿಧ ಉದ್ದೇಶಗಳಿಗೆ ಬಳಕೆ ಮಾಡಬಹುದಾಗಿದೆ. ಇಂಥ ಆಸ್ತಿಯನ್ನ ನಿರ್ವಹಣೆ ಮಾಡೋ ವ್ಯಕ್ತಿಯನ್ನ ಮುತವಲ್ಲಿ ಅಂತ ಕರೆಯಲಾಗುತ್ತೆ. ಭಾರತ ಸ್ವಾತಂತ್ರ್ಯ ಪಡೆಯುವ ಮೊದಲೇ ವಕ್ಫ್ ಆಸ್ತಿ ನಿರ್ವಹಣೆಗಾಗಿ ಅಂದಿನ ಬ್ರಿಟಿಷ್ ಸರ್ಕಾರ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ the ಮುಸಲ್ಮಾನ್ ವಕ್ಫ್ ಆಕ್ಟ್ ಮೂಲಕ ಕಾನೂನನ್ನ ಜಾರಿಗೆ ತಂದಿತ್ತು. ಸ್ವಾತಂತ್ರ್ಯ ನಂತರದಲ್ಲಿ ವಕ್ಫ್ ಆಸ್ತಿಗಳ ನಿರ್ವಹಣೆಗಾಗಿ ವಕ್ಫ್ ಬೋರ್ಡ್ ಆರಂಭಿಸಲು the Waqf act ಸಾವಿರದ ಒಂಬೈನೂರ ಐವತ್ನಾಲ್ಕನ್ನ ಜಾರಿಗೆ ತರಲಾಯಿತು. ನಂತರ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಕೇಂದ್ರ ವಕ್ಫ್ ಕೌನ್ಸಿಲ್ ಜಾರಿ ಮಾಡಲಾಗಿತ್ತು. ಸ್ವಾತಂತ್ರ್ಯ ನಂತರದಲ್ಲಿ ಅಧಿಕಾರದಲ್ಲಿದ್ದ ಕಾಂಗ್ರೆಸ್ ಸರ್ಕಾರ ವಕ್ಫ್ ಬೋರ್ಡ್ಗೆ ಹೆಚ್ಚಿನ ಅಧಿಕಾರ ನೀಡಿತ್ತು. ಇದನ್ನೇ ಬಂಡವಾಳವನ್ನಾಗಿಸಿಕೊಂಡ ವಕ್ಫ್ ಬೋರ್ಡ್ ಕಂಡ ಕಂಡ ಭೂಮಿಯನ್ನ ತನ್ನದು ಎಂದಿತ್ತು. ಗೋಮಾಳ, ಸರ್ಕಾರಿ ಜಮೀನು, ದೇವಸ್ಥಾನದ ಭೂಮಿ, ಮಿಲಿಟರಿ ಆಸ್ತಿಯನ್ನು ಕೂಡ ತನ್ನ ವಶಕ್ಕೆ ಪಡೆದುಕೊಂಡಿತ್ತು. ವಕ್ಫ್ ಬೋರ್ಡ್ ಯಾವುದಾದ್ರೂ ಆಸ್ತಿ ಮೇಲೆ ಕಣ್ಣು ಹಾಕಿದ್ರೆ ಉರ್ದು ಪತ್ರಿಕೆಯಲ್ಲಿ ನೋಟಿಫಿಕೇಶನ್ ಆದೇಶ ಹೊರಡಿಸಿ ಅದನ್ನ ವಶಕ್ಕೆ ಪಡೆಯುವಷ್ಟರ ಮಟ್ಟಿಗೆ ಅಧಿಕಾರ ಹೊಂದಿತ್ತು. ವಕ್ಫ್ ಬೋರ್ಡ್ ವಿರುದ್ಧ ವಕ್ಫ್ ಟ್ರಿಬ್ಯುನಲ್ ಹೊರತುಪಡಿಸಿ ಹೈಕೋರ್ಟ್, ಸುಪ್ರೀಂ ಕೋರ್ಟ್ನಲ್ಲಿಯೂ ಮೇಲ್ಮನವಿ ಸಲ್ಲಿಸೋದಕ್ಕೆ ಅವಕಾಶವೇ ಇರಲಿಲ್ಲ. ಕಾಂಗ್ರೆಸ್ ಸರ್ಕಾರ ಮತ ಬ್ಯಾಂಕ್, ಮುಸ್ಲಿಮರ ಓಲೈಕೆಗಾಗಿ ವಕ್ಫ್ ಬೋರ್ಡ್ಗೆ ಪರಮಾಧಿಕಾರವನ್ನೇ ನೀಡಿತ್ತು. ಆದರೆ ನರೇಂದ್ರ ಮೋದಿ ಅವರ ನೇತೃತ್ವದ ಎನ್ಡಿಎ ಸರ್ಕಾರ ವಕ್ಫ್ ಆಸ್ತಿ ತಿದ್ದುಪಡಿ ಕಾಯ್ದೆಯನ್ನ ಜಾರಿಗೆ ತಂದಿದೆ. ಈ ಮೂಲಕ ವಕ್ಫ್ ಬೋರ್ಡ್ ಎಸಗುತ್ತಿದ್ದ ಅಕ್ರಮಗಳಿಗೆ ಮೂಗುದಾರ ಹಾಕಿದೆ. ವಕ್ಫ್ ಬೋರ್ಡ್ ಆಸ್ತಿಗೆ ಡಿಜಿಟಲ್ ಟಚ್, ಇನ್ಮುಂದೆ ಸಿಗಲಿದೆ ಆಸ್ತಿಯ ಪಕ್ಕಾ ಲೆಕ್ಕ.
ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಬರೋಬ್ಬರಿ ಎಂಟು ಲಕ್ಷ ಎಪ್ಪತ್ತೈದು ಸಾವಿರ ವಕ್ಫ್ ಆಸ್ತಿ ನೋಂದಣಿಯಾಗಿದೆ. ಈ ಆಸ್ತಿಗಳ ಒಟ್ಟು ವಿಸ್ತೀರ್ಣ ಬರೋಬ್ಬರಿ ಮೂವತ್ತೆಂಟು ಲಕ್ಷ ಎಕರೆಗಿಂತಲೂ ಹೆಚ್ಚಿದೆ. ಒಟ್ಟು ಆಸ್ತಿಯ ಮೌಲ್ಯವೇ ಲಕ್ಷ ಕೋಟಿಗೂ ಅಧಿಕ ಅಂತ ಅಂದಾಜಿಸಲಾಗಿದೆ. ಉತ್ತರ ಪ್ರದೇಶ, ಮಧ್ಯಪ್ರದೇಶ, ತಮಿಳುನಾಡು, ಕರ್ನಾಟಕ, ಪಶ್ಚಿಮ ಬಂಗಾಳದಲ್ಲಿಯೇ ವಕ್ಫ್ ಬೋರ್ಡ್ ಅತ್ಯಧಿಕ ಆಸ್ತಿಯನ್ನ ತನ್ನ ವಶಕ್ಕೆ ಪಡೆದುಕೊಂಡಿತ್ತು. ಕಂಡ ಕಂಡ ಭೂಮಿಯ ಮೇಲೆ ವಕ್ಫ್ ಬೋರ್ಡ್ ಕಣ್ಣಿಡುತ್ತಲೇ ಅಲರ್ಟ್ ಆದ ಬಿಜೆಪಿ ಸರ್ಕಾರ ವಕ್ಫ್ ತಿದ್ದುಪಡಿ ವಿಧೇಯಕದ ಮೂಲಕ ಅಂಕುಶ ಹಾಕಿತ್ತು. ಇದೀಗ ವಕ್ಫ್ ಆಸ್ತಿಯ ಸಂಪೂರ್ಣ ವಿವರಣೆ ಪಡೆಯುವ ಸಲುವಾಗಿ ವಕ್ಫ್ಗೆ ಡಿಜಿಟಲ್ ಟಚ್ ಕೊಟ್ಟಿದೆ. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ Unified Waqf Management Empowerment Efficiency ಮತ್ತು ಡೆವಲಪ್ಮೆಂಟ್ ರೂಲ್ಸ್ ಎರಡು ಸಾವಿರದ ಇಪ್ಪತ್ತೈದರ ಅನ್ವಯ ವಕ್ಫ್ ಆಸ್ತಿಯ ಸಂಪೂರ್ಣ ಮಾಹಿತಿಯನ್ನ ವಕ್ಫ್ ಪೋರ್ಟಲ್ನಲ್ಲಿ ನಮೂದಿಸೋದು ಕಡ್ಡಾಯವಾಗಿದೆ. ದೇಶದಲ್ಲಿರುವ ವಕ್ಫ್ ಆಸ್ತಿಯ ನಿರ್ವಹಣೆಯಲ್ಲಿ ಪಾರದರ್ಶಕತೆಯನ್ನ ತರೋದು ಈ ಹೊಸ ಕಾನೂನಿನ ಉದ್ದೇಶವಾಗಿದೆ. ಅಲ್ಲದೆ ಭಾರತದಲ್ಲಿರುವ ವಕ್ಫ್ ಆಸ್ತಿಯ ಸಂಪೂರ್ಣ ಮಾಹಿತಿಯನ್ನ ಪಾರದರ್ಶಕತೆ ಮಾಡೋದು ಕೇಂದ್ರ ಸರ್ಕಾರದ ತಂತ್ರ. ಇದೇ ಕಾರಣದಿಂದಲೇ ವಕ್ಫ್ ಆಸ್ತಿಯನ್ನ ಡಿಜಿಟಲೀಕರಣಕ್ಕೆ ಒಳಪಡಿಸಿದೆ. ವಕ್ಫ್ ತಿದ್ದುಪಡಿ ಆದೇಶಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೀತಿದೆ. ಈ ನಡುವಲ್ಲೇ ಕೇಂದ್ರ ಸರ್ಕಾರ ಹೊಸ ಕಾಯ್ದೆಯನ್ನ ಕಟ್ಟುನಿಟ್ಟಾಗಿ ಜಾರಿಗೆ ತರ್ತಿದೆ. ಈಗಾಗಲೇ ವಕ್ಫ್ ಆಸ್ತಿಗೆ ಡಿಜಿಟಲ್ ಟಚ್ ನೀಡೋ ಸಲುವಾಗಿಯೇ ಮಾರ್ಗಸೂಚಿಯನ್ನ ಹೊರಡಿಸಿದೆ. ಅಲ್ಪಸಂಖ್ಯಾತರ ಸಚಿವಾಲಯದಿಂದಲೇ ವಕ್ಫ್ ಪೋರ್ಟಲ್ ನಿರ್ವಹಣೆ ಮಾಡಲಾಗುತ್ತೆ. ವಕ್ಫ್ ಆಸ್ತಿಯ ಸಂಪೂರ್ಣ ದಾಖಲೆಯನ್ನ ಪೋರ್ಟಲ್ಗೆ ಸಲ್ಲಿಕೆ ಮಾಡುವ ಜವಾಬ್ದಾರಿಯನ್ನ ಮುತವಲ್ಲಿಗೆ ನೀಡಲಾಗಿದೆ. ವಕ್ಫ್ ಆಸ್ತಿಯ ಗಡಿಯನ್ನ ಸರಿಯಾಗಿ ನಮೂದಿಸಬೇಕು. ವಕ್ಫ್ ಆಸ್ತಿಯನ್ನ ಕೃಷಿ, ವಾಣಿಜ್ಯ, ವಸತಿ ಸೇರಿ ಯಾವ ಉದ್ದೇಶಕ್ಕೆ ಬಳಕೆ ಮಾಡಲಾಗ್ತಿದೆ ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸಬೇಕು. ಒಂದೊಮ್ಮೆ ವಸತಿ ಉದ್ದೇಶಕ್ಕೆ ಬಳಕೆ ಮಾಡ್ತಾ ಇದ್ರೆ ಆ ಜಾಗದಲ್ಲಿ ಯಾರೆಲ್ಲ ವಾಸವಾಗಿದ್ದಾರೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನ ಕಡ್ಡಾಯವಾಗಿ ಸಲ್ಲಿಕೆ ಮಾಡಲೇಬೇಕು. ಇನ್ನು ವಕ್ಫ್ ಆಸ್ತಿಯನ್ನ ದಾನ ಮಾಡಿದವರು ಯಾರು, ಯಾವ ಉದ್ದೇಶಕ್ಕಾಗಿ ದಾನ ಮಾಡಿದ್ದಾರೆ, ಯಾವ ರೀತಿಯಲ್ಲಿ ದಾನ ಕೊಟ್ಟಿದ್ದಾರೆ ಅನ್ನೋ ವಿವರ ನೀಡೋದು ಕೂಡ ಕಡ್ಡಾಯ. ಅಷ್ಟೇ ಅಲ್ಲ, ದಾನ ಕೊಟ್ಟಿರುವವರ ಸಂಪೂರ್ಣ ವಿಳಾಸ ಮಾತ್ರವಲ್ಲ, ವಕ್ಫ್ ಪತ್ರವನ್ನ ಪೋರ್ಟಲ್ಗೆ ಅಪ್ಲೋಡ್ ಮಾಡಲೇಬೇಕು. ವಕ್ಫ್ ಆಸ್ತಿಗೆ ಸಂಬಂಧಿಸಿದಂತೆ ಆಸ್ತಿಯಿಂದ ಬರುವ ಆದಾಯ, ಸರ್ಕಾರಕ್ಕೆ ಸಲ್ಲಿಕೆ ಮಾಡ್ತಿರುವ ತೆರಿಗೆಯ ಪ್ರಮಾಣ ಎಷ್ಟು ಅನ್ನೋದು ಸ್ಪಷ್ಟವಾಗಿರಲೇಬೇಕು. ದೇಶದಲ್ಲಿ ಒಟ್ಟು ಒಂಬತ್ತು ಲಕ್ಷ ವಕ್ಫ್ ಆಸ್ತಿಗಳಿವೆ ಅಂತ ಅಂದಾಜಿಸಲಾಗಿದೆ. ಅಷ್ಟು ಆಸ್ತಿಯ ಸಂಪೂರ್ಣ ಮಾಹಿತಿಯನ್ನ ನಿಗದಿತ ಅವಧಿಯ ಒಳಗೆ ಮುತುವಲ್ಲಿ ಅವರು ಅಪ್ಲೋಡ್ ಮಾಡಲೇಬೇಕು. ಒಂದೊಮ್ಮೆ ಮುತುವಲ್ಲಿ ಪೋರ್ಟಲ್ಗೆ ವಕ್ಫ್ ಆಸ್ತಿಯ ದಾಖಲೆಯನ್ನ ನಿಗದಿತ ಅವಧಿಯ ಒಳಗಾಗಿ ಸಲ್ಲಿಕೆ ಮಾಡದೇ ಇದ್ರೆ ನ್ಯಾಯಮಂಡಳಿಯ ಮೊರೆ ಹೋಗಬೇಕಾಗುತ್ತೆ. ಅಷ್ಟೇ ಅಲ್ಲ, ಒಂದೊಮ್ಮೆ ವಕ್ಫ್ ಆಸ್ತಿ ವಿಚಾರದಲ್ಲಿ ಸುಳ್ಳು ಮಾಹಿತಿ ನೀಡಿದ್ರೆ ಮುತುವಲ್ಲಿಯ ವಿರುದ್ಧ ಸರ್ಕಾರ ಕ್ರಮ ಕೈಗೊಳ್ಳಲಿದೆ. ವಕ್ಫ್ ಆಸ್ತಿಯ ಸಂಪೂರ್ಣ ಮಾಹಿತಿಯನ್ನ ವಕ್ಫ್ ಪೋರ್ಟಲ್ಗೆ ಸಲ್ಲಿಕೆ ಮಾಡಿದ ನಂತರದಲ್ಲಿ ಸರ್ಕಾರ ಅಧಿಕೃತ ಗೆಜೆಟ್ನಲ್ಲಿ ವಕ್ಫ್ ಆಸ್ತಿಯನ್ನ ನಮೂದಿಸಬೇಕು. ಅಲ್ಲದೆ ಈ ಕುರಿತು ಅಧಿಸೂಚನೆಯನ್ನು ಹೊರಡಿಸಬೇಕಾಗಿದೆ.
ಹೊಸ ವಕ್ಫ್ ಆಸ್ತಿ ನೋಂದಣಿ ಕಡ್ಡಾಯ. ಸದ್ಯ ಭಾರತದಲ್ಲಿರುವ ವಕ್ಫ್ ಆಸ್ತಿಯ ದಾಖಲೆಗಳನ್ನ ವಕ್ಫ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಿದ ನಂತರದಲ್ಲಿ ಎಲ್ಲ ದಾಖಲೆಗಳು ಸಾರ್ವಜನಿಕರಿಗೆ ಲಭ್ಯವಾಗಿದೆ. ಕೇಂದ್ರ ಸರ್ಕಾರ ಹೊರಡಿಸಿರುವ ಹೊಸ ಮಾರ್ಗಸೂಚಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಎಂಟರ ನಂತರ ವಕ್ಫ್ಗೆ ನೀಡಿರುವ ಆಸ್ತಿಯನ್ನ ನೋಂದಣಿ ಮಾಡೋದು ಕಡ್ಡಾಯವಾಗಿದೆ. ಯಾವುದೇ ಆಸ್ತಿಯನ್ನ ವಕ್ಫ್ಗೆ ನೀಡಿದ್ರೆ ಮೂರು ತಿಂಗಳ ಒಳಗಾಗಿ ನೋಂದಣಿ ಪ್ರಕ್ರಿಯೆಯನ್ನ ಕಡ್ಡಾಯವಾಗಿ ಮುಗಿಸಲೇಬೇಕು. ಮುತುವಲ್ಲಿಯವರು ಈ ಕಾರ್ಯವನ್ನ ಕಡ್ಡಾಯವಾಗಿ ಮಾಡಲೇಬೇಕು. ಮುತುವಲ್ಲಿಯವರು ಈ ಕುರಿತು ಲೋಪ ಎಸಗಿದ್ರೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾಹಿತಿಯನ್ನ ಪರಿಶೀಲಿಸಿ ಕ್ರಮ ಕೈಗೊಳ್ಳಲಿದ್ದಾರೆ. ಅಕ್ರಮ ವಕ್ಫ್ ಆಸ್ತಿ ಪತ್ತೆ, ವರ್ಷದೊಳಗೆ ತನಿಖೆ. ಕಳೆದ ಕೆಲವು ದಶಕಗಳಿಂದಲೂ ವಕ್ಫ್ ಆಸ್ತಿಯ ಪ್ರಮಾಣ ದುಪ್ಪಟ್ಟಾಗಿದೆ. ಮೂವತ್ತು ಲಕ್ಷ ಎಕರೆಗೂ ಅಧಿಕ ಭೂಮಿ ವಕ್ಫ್ ಪಾಲಾಗಿತ್ತು. ಈ ಕುರಿತು ಸಾಕಷ್ಟು ದೂರುಗಳು ಕೇಳಿಬಂದ ನಂತರದಲ್ಲಿ ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಮಸೂದೆ ಜಾರಿಗೆ ತಂದಿತ್ತು. ಇದರ ಭಾಗವಾಗಿಯೇ ಇನ್ನು ಮುಂದೆ ವಕ್ಫ್ ಬೋರ್ಡ್ ಅಕ್ರಮವಾಗಿ ಯಾವುದೇ ಆಸ್ತಿಯನ್ನ ಕಬಳಿಕೆ ಮಾಡುವಂತೆಯೇ ಇಲ್ಲ. ಒಂದೊಮ್ಮೆ ವಕ್ಫ್ ಬೋರ್ಡ್ ಆಸ್ತಿಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯಲ್ಲಿ ಅಕ್ರಮ ಎಸಗಿದ್ರೆ ಒಂದು ವರ್ಷದ ಒಳಗಾಗಿ ತನಿಖೆಯನ್ನ ನಡೆಸಿ ವರದಿಯನ್ನ ಸಲ್ಲಿಸೋದಕ್ಕೆ ಅವಕಾಶ ನೀಡಲಾಗಿದೆ. ಜಿಲ್ಲಾಧಿಕಾರಿಗಳು ನಿರ್ದಿಷ್ಟ ಅಧಿಕಾರಿಗಳನ್ನ ನೇಮಿಸುವ ಅಧಿಕಾರವನ್ನ ಕಲ್ಪಿಸಲಾಗಿದೆ. ವಕ್ಫ್ ಆಸ್ತಿಯಲ್ಲಿ ಪಾರದರ್ಶಕತೆಯನ್ನ ತರುವ ನಿಟ್ಟಿನಲ್ಲಿ ಪ್ರತಿ ರಾಜ್ಯ ಸರ್ಕಾರಗಳು ಓರ್ವ ನೋಡಲ್ ಅಧಿಕಾರಿಯನ್ನ ನೇಮಕ ಮಾಡೋದು ಕಡ್ಡಾಯವಾಗಿರಲಿದೆ. ಕೇಂದ್ರ ಸರ್ಕಾರ ಸಾಕಷ್ಟು ವಿರೋಧದ ನಡುವಲ್ಲೇ ವಕ್ಫ್ ತಿದ್ದುಪಡಿ ಮಸೂದೆ ಜಾರಿಗೆ ತಂದಿದ್ದು ಇದೀಗ ಡಿಜಿಟಲ್ ಟಚ್ ಕೊಟ್ಟಿದೆ. ಇನ್ಮುಂದೆ ವಕ್ಫ್ ಹೆಸರಲ್ಲಿ ಎಸಗುತ್ತಿದ್ದ ಅಕ್ರಮಗಳಿಗೆ ಬ್ರೇಕ್ ಬೀಳಲಿದೆ. ಹಲವು ದಶಕಗಳಿಂದ ಹಿಂದೂಗಳ ನಿದ್ದೆ ಕೆಡಿಸುತ್ತಿದ್ದ ವಕ್ಫ್ ಅನ್ನೋ ಗುಮ್ಮಕ್ಕೆ ಕೇಂದ್ರ ಸರ್ಕಾರ ಮದ್ದರ್ದಿರೋದಂತೂ ಸತ್ಯ. ವಕ್ಫ್ ಹೆಸರಿನಲ್ಲಿ ಕಳೆದುಕೊಳ್ಳಬೇಕಾಗಿದ್ದ ನಮ್ಮ ಆಸ್ತಿಯನ್ನ ಉಳಿಸಿಕೊಟ್ಟ ಮೋದಿ ಸರ್ಕಾರಕ್ಕೆ ಒಂದು thanks ಹೇಳಲೇಬೇಕು ಅಲ್ವಾ? ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.